Hi friends, welcome back to my channel Arun Academy. Friends, ಇವತ್ತಿನಿಂದ SSC GD exam start ಆಗಿದೆ. ಈ ಎಕ್ಸಾಮ್ ಫೆಬ್ರವರಿ 4ರಿಂದ ಪೂರ್ತಿ ತಿಂಗಳು ಇರುತ್ತೆ. ಈ ವಿಡಿಯೋದಲ್ಲಿ ಇವತ್ತು ಅಂದರೆ ಫೆಬ್ರವರಿ 4ರ ಶಿಫ್ಟ್ 1ನ GK ಕ್ವಶನ್ಗಳಿಗೆ ಕೀ ಆನ್ಸರ್ಗಳನ್ನು ನೋಡೋಣ. ಇವತ್ತು ಯಾರ್ಯಾರು ಶಿಫ್ಟ್ 1ನ ಎಕ್ಸಾಮ್ ಬರ್ದಿದ್ದೀರಾ ಅವರು ತಮ್ಮ ಆನ್ಸರನ್ನು ನೋಡ್ಕೊಳ್ಳಿ. ಹಾಗೆ ಯಾರು ಮುಂದೆ ಎಕ್ಸಾಮ್ ಬರಿತಾ ಇದ್ದೀರಾ ಅವರು ಯಾವ ಥರ ಕ್ವಶನ್ ಬರ್ತಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ನಲ್ಲಿ ಮುಂದೆ ಬರುವಂಥ ಎಲ್ಲ ಶಿಫ್ಟ್ಗಳ ಕೀ ಆನ್ಸರ್ನ ಡಿಸ್ಕಷನ್ ಮಾಡಲಾಗುತ್ತೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ, ಮೊದಲನೇ ಪ್ರಶ್ನೆ, ಭಾರತ ಸಂವಿಧಾನದ ಭಾಗ 3ರಲ್ಲಿ ಏನನ್ನು ವಿವರಿಸಲಾಗಿದೆ? ಇದಕ್ಕೆ ರೈಟ್ ಆನ್ಸರ್ ಮೂಲಭೂತ ಹಕ್ಕುಗಳು. ನೋಡಿ, ಮೂಲಭೂತ ಹಕ್ಕುಗಳನ್ನು ಭಾರತ ಸಂವಿಧಾನದ ಮ್ಯಾಗ್ನಾ ಕಾರ್ಟಾ ಅಂತ ಕರೀತಾರೆ. ನೋಡಿ, ಮೂಲಭೂತ ಹಕ್ಕುಗಳು ಭಾರತ ಸಂವಿಧಾನದ 3ನೇ ಭಾಗದಲ್ಲಿ 12ನೇ ವಿಧಿಯಿಂದ 35ನೇ ವಿಧಿವರೆಗೂ ಒಳಗೊಂಡಿದೆ. ಒಟ್ಟು ಈಗ ಪ್ರಸ್ತುತ ಸಂವಿಧಾನದಲ್ಲಿ 6 ಮೂಲಭೂತ ಹಕ್ಕಿದೆ. ಅದರಲ್ಲಿ ಮೊದಲನೇದು ಸಮಾನತೆ ಹಕ್ಕು, 14ನೇ ವಿಧಿಯಿಂದ 18ನೇ ವಿಧಿ. ಎರಡನೇದು ಸ್ವತಂತ್ರದ ಹಕ್ಕು, 19ನೇ ವಿಧಿಯಿಂದ 22ನೇ ವಿಧಿ. ಮೂರನೇದು ಶೋಷಣೆ ವಿರುದ್ಧದ ಹಕ್ಕು, 23ರಿಂದ 24ನೇ ವಿಧಿ. ನೆಕ್ಸ್ಟ್ ನಾಲ್ಕನೇದು ಧಾರ್ಮಿಕ ಹಕ್ಕು, 25ನೇ ವಿಧಿಯಿಂದ 28ನೇ ವಿಧಿ. ನೆಕ್ಸ್ಟ್ ಐದನೇ ಮೂಲಭೂತ ಹಕ್ಕು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, 29ನೇ ವಿಧಿಯಿಂದ 30ನೇ ವಿಧಿ. ಕೊನೆಯದಾಗಿ ಸಂವಿಧಾನಿಕ ಪರಿಹಾರ ಹಕ್ಕು, 32ನೇ ವಿಧಿ. ನೋಡಿ, ನೆಕ್ಸ್ಟ್ ಶಿಫ್ಟ್ಗಳಲ್ಲಿ ಭಾರತ ಸಂವಿಧಾನದ ಭಾಗಗಳು, ಅನುಸೂಚಿಗಳು ಮತ್ತು ವಿಧಿಗಳ ಬಗ್ಗೆ ಹೆಚ್ಚಾಗಿ ಕ್ವಶನ್ನ ಕೇಳ್ತಾರೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಮೈಕಲ್ ಫ್ಯಾರಡೆ ಯಾವ ವರ್ಷದಲ್ಲಿ ಎಲೆಕ್ಟ್ರಾನಿಕ್ ಜನರೇಟರನ್ನು ಕಂಡುಹಿಡಿದರು? ಇದಕ್ಕೆ ರೈಟ್ ಆನ್ಸರ್ 1831. ಇದು ವಿಶ್ವದ ಮೊದಲ ವಿದ್ಯುತ್ ಜನರೇಟರ್ ಆಗಿತ್ತು. ಹಾಗೆ ಮುಂದಿನ ಶಿಫ್ಟ್ಗಳಲ್ಲಿ ನ್ಯೂಟ್ರಾನ್, ಪ್ರೋಟಾನ್ ಮತ್ತು ಎಲೆಕ್ಟ್ರಾನನ್ನು ಕಂಡುಹಿಡಿದವರು ಯಾರು ಅಂತ ಕೇಳ್ಬೋದು. ನೋಡಿ, ನ್ಯೂಟ್ರಾನನ್ನು ಜೇಮ್ಸ್ ಚಾಡ್ವಿಕ್ ರವರು 1932ರಲ್ಲಿ ಕಂಡುಹಿಡಿತಾರೆ. ನೆಕ್ಸ್ಟ್ ಪ್ರೋಟಾನನ್ನು ರುದರ್ಫೋರ್ಡ್ ರವರು 1909ರಲ್ಲಿ ಕಂಡುಹಿಡಿತಾರೆ. ಹಾಗೆ ಎಲೆಕ್ಟ್ರಾನನ್ನು ಜೆ ಜೆ ಥಾಮ್ಸನ್ ರವರು 1897ರಲ್ಲಿ ಕಂಡುಹಿಡಿತಾರೆ. ಇವೆಲ್ಲವನ್ನು ನೋಡ್ಕೊಳ್ಳಿ, ಮುಂದೆ ಎಕ್ಸಾಮಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಕ್ವಶನ್, 1951ರ ಏಷ್ಯನ್ ಗೇಮ್ ಎಲ್ಲಿ ನಡೆಯಿತು? ಇದಕ್ಕೆ ರೈಟ್ ಆನ್ಸರ್ ನವದೆಹಲಿ. ನೋಡಿ, ಏಷ್ಯನ್ಸ್ ಗೇಮನ್ನು ಏಷ್ಯಾಡ್ ಅಂತ ಕೂಡ ಕರೀತಾರೆ. ಇದನ್ನು ಪ್ರತಿ 4 ವರ್ಷಕ್ಕೊಮ್ಮೆ ಆಯೋಜಿಸಲಾಗುತ್ತೆ. ಈಗ ರೀಸೆಂಟಾಗಿ 19ನೇ ಏಷ್ಯಾ ಗೇಮನ್ನು ಚೀನಾದ ಹ್ಯಾಂಗ್ಚೌನಲ್ಲಿ ಸೆಪ್ಟೆಂಬರ್ 23, 2022ರಲ್ಲಿ ನಡೆಸಲಾಯಿತು. ಇದು ಆ್ಯಕ್ಚುಲ್ ಆಗಿ 2022ರಲ್ಲಿ ನಡೆಯಬೇಕಿತ್ತು, ಆದರೆ 2023ರಲ್ಲಿ ನಡೀತು. ಈ ಏಷ್ಯನ್ ಗೇಮ್ನಲ್ಲಿ ನಮ್ಮ ಭಾರತ 28 ಚಿನ್ನ, 38 ಬೆಳ್ಳಿ ಮತ್ತು 41 ಕಂಚು ಸೇರಿ ಒಟ್ಟು 107 ಪದಕವನ್ನು ಗೆದ್ದಿತ್ತು. ನೆಕ್ಸ್ಟ್ ಏಷ್ಯನ್ ಗೇಮನ್ನು 2026ರಲ್ಲಿ ಜಪಾನ್ನಲ್ಲಿ ನಡೆಸಲಾಗುತ್ತೆ. ಇದನ್ನು ಕೂಡ ಮುಂದೆ ಎಕ್ಸಾಮಲ್ಲಿ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ.
ನೆಕ್ಸ್ಟ್ ಕ್ವಶನ್ ನೋಡಿ, 2022ರಲ್ಲಿ ಮಹಾತ್ಮ ಗಾಂಧೀಜಿರವರ ಯಾವ ಜನ್ಮದಿನವನ್ನು ಆಚರಿಸಲಾಯಿತು? ಇದಕ್ಕೆ ರೈಟ್ ಆನ್ಸರ್ 153ನೇ ಜನ್ಮದಿನ. ನೋಡಿ, 2022ರಲ್ಲಿ ಮಹಾತ್ಮ ಗಾಂಧಿರವರ 153ನೇ ಜನ್ಮದಿನವನ್ನು ಆಚರಿಸಲಾಯಿತು. ಪ್ರತಿ ವರ್ಷ ಅಕ್ಟೋಬರ್ 2ರಂದು ಮಹಾತ್ಮ ಗಾಂಧಿಯವರ ಜನ್ಮದಿನವನ್ನು ಆಚರಿಸಲಾಗುತ್ತೆ. ಈಗ ರೀಸೆಂಟಾಗಿ 2024ರಲ್ಲಿ 155ನೇ ಜನ್ಮದಿನವನ್ನು ಆಚರಿಸಲಾಗಿದೆ. ಮಹಾತ್ಮ ಗಾಂಧಿರವರು ಅಕ್ಟೋಬರ್ 2, 1869ರಂದು ಗುಜರಾತಿನ ಪೋರಬಂದರ್ನಲ್ಲಿ ಜನಿಸ್ತಾರೆ. ಇವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮಚಂದ ಗಾಂಧಿ ಅಂತ. ಇವೆಲ್ಲ ಪಾಯಿಂಟ್ಗಳನ್ನು ನೆನ್ಪಿಟ್ಕೊಳ್ಳಿ, ಮುಂದೆ ಎಕ್ಸಾಮ್ಗಳಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಕ್ವಶನ್, ಪ್ರಧಾನಮಂತ್ರಿ ಉದ್ಯೋಗ ಉತ್ತೇಜನ ಯೋಜನೆ ಅಥವಾ ಪ್ರಧಾನಮಂತ್ರಿ ರೋಜ್ಗಾರ್ ಪ್ರೋತ್ಸಾಹ ಯೋಜನೆಯನ್ನು ಯಾವಾಗ ಪ್ರಾರಂಭಿಸಲಾಯಿತು? ಇದಕ್ಕೆ ರೈಟ್ ಆನ್ಸರ್ 2016. ಈ ಯೋಜನೆಯನ್ನು ಆಗಸ್ಟ್ 9, 2016ರಂದು ಪ್ರಾರಂಭಿಸಲಾಗತ್ತೆ. ಈ ಯೋಜನೆ ಉದ್ದೇಶ ಏನಂದರೆ ಉದ್ಯೋಗವನ್ನು ಸೃಷ್ಟಿಸಲು ಉದ್ಯೋಗದಾತನನ್ನು ಉತ್ತೇಜಿಸುವುದು. ಮುಂದೆ ಎಕ್ಸಾಮಲ್ಲಿ ಇದನ್ನು ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಬಹು ಆಯಾಮ ಬಡತನ ಸೂಚ್ಯಂಕ MPI 2023ರ ಪ್ರಕಾರ ಯಾವ ಕೇಂದ್ರಾಡಳಿತ ಪ್ರದೇಶವು ಶೇಕಡಾವಾರು ಬಡತನದ ಪ್ರಮಾಣವನ್ನು ಹೊಂದಿದೆ? ಇದಕ್ಕೆ ರೈಟ್ ಆನ್ಸರ್ ದಾದ್ರಾ ಮತ್ತು ನಗರ್ ಹಾವೇಲಿ. ಅದೇ ಒಂದು ವೇಳೆ ಕಡಿಮೆ ಬಡತನ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಕೇಳಿದ್ರೆ ಪುದುಚೇರಿ. ಹಾಗೆ ರಾಜ್ಯದಲ್ಲಿ ಅತಿ ಹೆಚ್ಚು ಬಡತನವನ್ನು ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳಿದ್ರೆ ಬಿಹಾರ್. ಬಿಹಾರ್ನ ನಂತರ ಜಾರ್ಖಂಡ್. ಇವುಗಳನ್ನ ನೆನ್ಪಿಟ್ಕೊಳ್ಳಿ, ಮುಂದೆ ಶಿಫ್ಟಲ್ಲಿ ಪಕ್ಕಾ ಕೇಳೇ ಕೇಳ್ತಾರೆ. ನೆಕ್ಸ್ಟ್ ಕ್ವಶನ್, 1909ರ ಏಷ್ಯನ್ ಆಟಗಳಿಗೆ ಯಾವ ಹೊಸ ಕ್ರೀಡೆಯನ್ನು ಸೇರಿಸಲಾಗಿದೆ? ನೋಡಿ, ಏಷ್ಯನ್ ಗೇಮ್ಸ್ನ ಬಗ್ಗೆ ಈ ಶಿಫ್ಟ್ನಲ್ಲಿ ಎರಡು ಕ್ವಶನ್ನ ಕೇಳಲಾಗಿದೆ. ನೋಡಿ, ಏಷ್ಯನ್ ಗೇಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ನೋಡ್ಕೊಳ್ಳಿ. ನೋಡಿ, 1990ರಲ್ಲಿ ಚೀನಾದ ಬೀಜಿಂಗ್ನಲ್ಲಿ ಈ ಏಷ್ಯನ್ ಗೇಮ್ಸನ್ನು ಆಡಿಸಲಾಗತ್ತೆ. ಆಗ ಈ ಏಷ್ಯನ್ ಗೇಮ್ಸ್ನಲ್ಲಿ ಸಾಫ್ಟ್ ಬಾಲ್, ಸೆಫನ್ ಟ್ರಾಕ್, ಉಷು, ಕಬಡ್ಡಿ ಮತ್ತು ನೌಕಾಯಾನವನ್ನು ಸೇರಿಸಲಾಗತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ, ಭಾರತ ಸಂವಿಧಾನದ ಯಾವ ಪರಿಚ್ಛೇದದಲ್ಲಿ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂದರೆ UPSCಗಾಗಿ ಅವಕಾಶವಿದೆ? ನೋಡಿ, ಭಾರತ ಸಂವಿಧಾನದ 315ನೇ ವಿಧಿಯಿಂದ 323ನೇ ವಿಧಿವರೆಗೂ UPSCಗಾಗಿ ಅವಕಾಶವಿದೆ. ಹಾಗೆ ಮುಂದಿನ ಶಿಫ್ಟ್ನಲ್ಲಿ ಈ UPSC ಎಷ್ಟನೇ ಭಾಗದಲ್ಲಿ ಕಂಡು ಬರುತ್ತೆ ಅಂತ ಕೇಳಿದ್ರೆ ಭಾಗ 14 ನಿಮ್ಮ ಆನ್ಸರ್ ಆಗಿರಬೇಕು, ನೆನ್ಪಿಟ್ಕೊಳ್ಳಿ. ನೋಡಿ, ಭಾರತ ಸಂವಿಧಾನದ 315ನೇ ವಿಧಿ ಪ್ರಕಾರ ಕೇಂದ್ರ ಮತ್ತು ರಾಜ್ಯಗಳಿಗೆ ಪ್ರತ್ಯೇಕ ಸಾರ್ವಜನಿಕ ಸೇವಾ ಆಯೋಗಗಳು ಇರಬೇಕಂತ ಹೇಳುತ್ತೆ. ಹಾಗೆ 316ನೇ ವಿಧಿ ಹೇಳುತ್ತೆ UPSC ಅಧ್ಯಕ್ಷರು ಮತ್ತು ಸದಸ್ಯರನ್ನ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ ಅಂತ. ಹಾಗೆ 317ನೇ ವಿಧಿ UPSC ಅಧ್ಯಕ್ಷರು ಅಥವಾ ಸದಸ್ಯರು ತಮ್ಮ ರಾಜೀನಾಮೆಯನ್ನು ರಾಷ್ಟ್ರಪತಿಗೆ ನೀಡಬೇಕಂತ ಹೇಳುತ್ತೆ. ಹಾಗೆ 318ನೇ ವಿಧಿ ಪ್ರಕಾರ UPSC ಸದಸ್ಯರ ಸೇವೆಯ ಸಂಖ್ಯೆ ಮತ್ತು ಷರತ್ತುಗಳನ್ನು ಅಧ್ಯಕ್ಷರು ನಿರ್ಧರಿಸ್ತಾರೆ, ಅಂದರೆ ರಾಷ್ಟ್ರಪತಿಯವರು ನಿರ್ಧರಿಸ್ತಾರೆ. ಇವೆಲ್ಲ ಪಾಯಿಂಟ್ಗಳನ್ನು ನೆನ್ಪಿಟ್ಕೊಳ್ಳಿ, ಮುಂದೆ ಎಕ್ಸಾಮಲ್ಲಿ ಕೇಳ್ಬೋದು.
ನೆಕ್ಸ್ಟ್ ಕ್ವಶನ್, 1919ರ ಭಾರತ ಸರ್ಕಾರ ಕಾಯ್ದೆಯ ಸಮಯದಲ್ಲಿ ಭಾರತದ ವೈಸ್ರಾಯ್ ಯಾರು? ಇದಕ್ಕೆ ರೈಟ್ ಆನ್ಸರ್ ಲಾರ್ಡ್ ಚೇಮ್ಸ್ಫರ್ಡ್. ಈ 1919ರ ಕಾಯ್ದೆಯನ್ನು ಮಾಂಟೆಗೋ ಚೇಮ್ಸ್ಫರ್ಡ್ ರಿಫಾರ್ಮ್ ಅಂತ ಕೂಡ ಕರೀತಾರೆ. ಈ ಕಾಯ್ದೆಯಡಿಯಲ್ಲಿ ಪ್ರಾಂತ್ಯ ಮಟ್ಟದಲ್ಲಿ ಡಯಾರ್ಕಿ ಪದ್ಧತಿಯನ್ನು ಸ್ಥಾಪಿಸಲಾಯಿತು. ಇದನ್ನು ತುಂಬ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಭಾರತದ ಮೂರನೇ ಪಂಚವಾರ್ಷಿಕ ಯೋಜನೆಯ ಮುಖ್ಯ ಉದ್ದೇಶವೇನು? ಇದಕ್ಕೆ ಆನ್ಸರ್ ಭಾರತವನ್ನು ಸ್ವಾವಲಂಬಿ ಆರ್ಥಿಕತೆಯನ್ನಾಗಿ ಮಾಡುವುದು. ಈ ಮೂರನೇ ಪಂಚವಾರ್ಷಿಕ ಯೋಜನೆಯನ್ನು 1961ರಿಂದ 1966ರವರೆಗೆ ನಡೆಸಲಾಯಿತು. ಈ ಪಂಚವಾರ್ಷಿಕ ಯೋಜನೆಯನ್ನು ಅತ್ಯಂತ ವಿಫಲತೆಯ ಪಂಚವಾರ್ಷಿಕ ಯೋಜನೆ ಅಂತ ಕರೀತಾರೆ. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ ನೋಡಿ, ಹಸಿರು ಕ್ರಾಂತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ ಅಂತ ಕ್ವಶನ್ನ ಕೇಳಿದ್ರು. ಇದಕ್ಕೆ ರೈಟ್ ಆನ್ಸರ್ ಕೃಷಿ ಕ್ಷೇತ್ರ. ನೋಡಿ, ಭಾರತದಲ್ಲಿ ಹಸಿರು ಕ್ರಾಂತಿಯನ್ನು 1965ರಲ್ಲಿ ಪರಿಚಯ ಮಾಡಲಾಗತ್ತೆ ಮೂರನೇ ಪಂಚವಾರ್ಷಿಕ ಯೋಜನೆಯಲ್ಲಿ. ಈ ಹಸಿರು ಕ್ರಾಂತಿ ಆಹಾರ ಬೆಳೆಗಳ ಉತ್ಪಾದನೆಗೆ ಸಂಬಂಧಪಡುತ್ತೆ. ಅದರಲ್ಲೂ ಇಂಪಾರ್ಟೆಂಟ್ ಆಗಿ ಗೋಧಿ ಉತ್ಪಾದನೆಗೆ ಸಂಬಂಧಪಟ್ಟಿದೆ. ಇದನ್ನು ಎಕ್ಸಾಮಲ್ಲಿ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ಹಾಗೆ ನಮ್ಮ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ MS Swaminathan ಅವ್ರದ್ದು ರೀಸೆಂಟಾಗಿ 2023ರಲ್ಲಿ ಡೆತ್ ಆಯಿತು. ಅವರಿಗೆ 2024ರಲ್ಲಿ ಭಾರತದ ಅತ್ಯುನ್ನತ ಪ್ರಶಸ್ತಿಯಾದ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇವ್ರ ಬಗ್ಗೆ ಎಕ್ಸಾಮಲ್ಲಿ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ ನೋಡಿ, ನ್ಯೂಯಾರ್ಕ್ ನಗರದ ಟೈಮ್ ಸ್ಕ್ವೇರ್ನ ವೇದಿಕೆಯಲ್ಲಿ ನೇರ ಪ್ರದರ್ಶನ ನೀಡಿದ ಮೊದಲ ಭಾರತೀಯ ಕಲಾವಿದ ಯಾರು? ಇದಕ್ಕೆ ರೈಟ್ ಆನ್ಸರ್ ಅನುಷ್ಕಾ ಸೇನ್. ಒಂದು ವೇಳೆ ಅನುಷ್ಕಾ ಸೇನ್ ಆಪ್ಷನಲ್ಲಿ ಇರಲಿಲ್ಲ ಅಂದರೆ MS Subbulakshmi ನಿಮ್ಮ ರೈಟ್ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಪೇಪರ್ ಲೀಕ್ ಆ್ಯಕ್ಟ್ನ ಪ್ರಕಾರ ಪೇಪರ್ ಲೀಕ್ ಪ್ರಕರಣದಲ್ಲಿ ತಪ್ಪಿತಸ್ಥ ಎಂದು ಸಾಬೀತಾದ ನಂತರ ಒಬ್ಬ ವ್ಯಕ್ತಿಗೆ ಎಷ್ಟು ವರ್ಷ ಜೈಲು ಶಿಕ್ಷೆ ಮತ್ತು ಎಷ್ಟು ರೂಪಾಯಿಗಳವರೆಗೆ ದಂಡವನ್ನು ವಿಧಿಸಬಹುದು? ಇದಕ್ಕೆ ರೈಟ್ ಆನ್ಸರ್ 10 ವರ್ಷದವರೆಗೆ ಜೈಲು ಶಿಕ್ಷೆ ಮತ್ತು 1 ಕೋಟಿ ರು ದಂಡವನ್ನು ವಿಧಿಸಲಾಗುತ್ತೆ. ಇವಿಷ್ಟು ಕ್ವಶನ್ಗಳು ನನಗೆ ಎಕ್ಸಾಮ್ ಬರೆದು ಬಂದ ಸ್ಟೂಡೆಂಟ್ಗಳಿಂದ ಗೊತ್ತಾಗಿರೋದು. ಹೀಗೆ ಮುಂದಿನ ಶಿಫ್ಟ್ಗಳ ಆ್ಯಕ್ಯುರೇಟ್ ಕ್ವಶನ್ ಮತ್ತು ಕೀ ಆನ್ಸರ್ಗಳನ್ನು ನಮ್ಮ ಚಾನಲ್ನಲ್ಲಿ ಹೇಳಲಾಗತ್ತೆ. ಸೊ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.